ಹಾಯ್ ಹಲೋ ನಮಸ್ಕಾರ, welcome back to Chinnu Chukki YouTube channel. ನಾವು ನೋಡ್ರಿ ಹುಬ್ಳಿಗೆ ಹೋಗಿದ್ವಿ ಅಂತ ಹೇಳಿದ್ದೆ ಮೊನ್ನೆ. ಅಲ್ಲೇ ಒಂದು ನಾಗಪ್ಪ ಬಂದಿತ್ತು ರೀ, ಅದು ವಿಡಿಯೋ ಮಾಡ್ಕೊಂಡಿದ್ದೆ. ಅದಕ್ಕೆ ಪಿಂಕ್ಸ್ನ ಈ ವ್ಲಾಗ್ ಒಳಗೆ ಆ್ಯಡ್ ಮಾಡತ್ತೀನಿ ನೋಡ್ರಿ. ಅದೆಷ್ಟು ಚಂದ ಹೆಡಿ ತೆಗ್ದಿತ್ತಿ. ನಾನಂತೂ ಹೆಡಿ ತೆಗ್ದಿದ್ದು ನಾಗಪ್ಪನ ಇಲ್ಲಿ ತನಕ ನೋಡಿರಲಿಲ್ಲ, ಬರೀ ಹಾವು ಅಷ್ಟೇ ನೋಡಿದ್ದೆ. ಇದು ಹೆಡಿ ತೆಗ್ದಿದ್ದು ನೋಡಿ ಒಂಥರ ಖುಷಿ ಅನ್ನಿಸ್ತು. ಆಮೇಲೆ ಅದ್ರ ಮ್ಯಾಗಿನೂ ಗೆರೆ ಡಿಸೈನ್ ಪದ್ಮ ಎಲ್ಲ ಎಷ್ಟು ಚಂದ ಕಾಣ್ಸಾಕತ್ತಿತ್ತು ರೀ. ಅದನ್ನು ಅವರು ಎಲ್ಲಾರು ಬಿಡ್ಬೇಕಂತ ಹೇಳಿ ಒಂದು ಬಾಟ್ಲಿ ಒಳಗೆ ಹಾಕ್ಕೊಂಡ್ರೆ. ಹಾಗಾಗಿ ಇರಲಿ ಅಂಥೇಳಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಬರೀ ಇಲ್ಲಿ ಅಷ್ಟೇ ನೋಡ್ತಿದ್ವಿ ರೀ ನಾವು, ಈಗ ಹುಬ್ಳಿ ಒಳಗೂ ನೋಡೋಂಗಾತು ನೋಡ್ರಿ. ಇದು ಹೆಂಗೆ ಹೊಳ್ಳಾಡತೈತಿ ನೋಡ್ರಿ, ಅದ್ರ ಹಿಂದಿನ ಪದ್ಮ ಹೆಂಗೆ ಕಾಣ್ಸಾತೈತಿ ಅಂಥೇಳಿ. ಮಿಡಿ ನಾಗರ ಅಂತಿದೇನೋ ನನಗೂ ಗೊತ್ತಿರಲಿಲ್ಲ, ಇದು ಫಸ್ಟ್ ಟೈಮ್ ನೋಡಿದ್ದು ನಾನು. ಇದು ಸಣ್ಣ ಅದು ಮತ್ತು ಹೆಡಿ ತೆಗ್ದಿದ್ದು ಅವ್ರು ಬಿಡಾಕ ಹೊಂಟಿದ್ದು ರೀ. ನೆಕ್ಸ್ಟ್ ಡೇನ ನಾವು ಮತ್ತೆ ಹೊಳ್ಳಿ ಸವದತ್ತಿಗೆ ಬಂದ್ವಿ ರೀ. ಹುಬ್ಳಿಗೆ ಯಾಕೆ ಹೋಗಿದ್ವಿ ಅಂತ ಹೇಳಿದ್ರೆ ಚಿನ್ನಿಗೆ ಚುಕ್ಕಿಗೆ ಮತ್ತು ನನಗೆ ಮೂರು ಮಂದಿಗೂ ಆರಾಮಿರಲಿಲ್ಲ. ಹಾಗಾಗಿ ಪಂಚಮಿ ಟೈಮ್ದಾಗ ಹೋದ್ವಿ. ಈ ಸರಿ ಪಂಚಮಿ ಏನೂ ಮಾಡಲೇ ಇಲ್ಲ ರೀ. ವಿಡಿಯೋ ಎಲ್ಲ ಮಾಡ್ಬೇಕಂತ ಏನೇನೋ ಅಂದ್ಕೊಂಡಿದ್ದೆ, ಹಬ್ಬನ ಮಾಡಲಿಲ್ಲ, ಹಾಗಾಗಿ ವಿಡಿಯೋ ಮಾಡಲಿಲ್ಲ. Hi friends, welcome back to Chinnu Chukki YouTube channel. ನಾವು ನೋಡ್ರಿ ಈಗ ಸ್ವಲ್ಪ ದಿನದಿಂದ ವಿಡಿಯೋ ಮಾಡಿಲ್ಲ. ಯಾಕಂತ ಹೇಳಿದ್ರೆ ಚಿನ್ನಿಗೂ ಆರಾಮಿರಲಿಲ್ಲ, ಚುಕ್ಕಿಗೂ ಆರಾಮಿರಲಿಲ್ಲ, ಮತ್ತು ನನಗೂ ಆರಾಮಿರಲಿಲ್ಲ. ಹಾಗಾಗಿ ವಿಡಿಯೋಸ್ ಮಾಡಿಲ್ಲ. ಹಬ್ಬದ ವಿಡಿಯೋಸನ್ನು ಯಾವುದನ್ನು ಹಾಕಿಲ್ಲ. ಏನೇನೋ ಅಂದ್ಕೊಂಡಿದ್ದೆ ರೀ ಹಬ್ಬದಾಗ ಹಿಂಗೆ ವಿಡಿಯೋ ಮಾಡ್ಬೇಕು ಅಂಥೇಳಿ, ಯಾವುದು ಮಾಡೋಕ್ಕಾಗಲಿಲ್ಲ. ಚಿನ್ನಿಗೆ ಭಾಳ ಆರಾಮಿರಲಿಲ್ಲ ರೀ, ಜ್ವರ ಭಾಳ ಬಂದಿದ್ದು. ಹಾಗಾಗಿ ಇಲ್ಲೇ ತೋರಿಸಿದ್ವಿ, ಕಮ್ಮಿ ಆಗಲಿಲ್ಲ. ಹಂಗಂಥೇಳಿ ಹುಬ್ಳಿಗೆ ಹೋಗಿ ಹುಬ್ಳಿ ಒಳಗೆ ತೋರಿಸ್ಕೊಂಬಂದ್ವಿ. ಮತ್ತು ಚಿನ್ನಿ ಕಮ್ಮಿ ಆಗೋ ಟೈಮಿಗೆ ನನಗೆ ಜ್ವರ ಸ್ಟಾರ್ಟ್ ಆತು. ಹಾಗಾಗಿ ಭಾಳ ದಿನ ಆತ್ರಿ ನಾನು ಬ್ಲಾಗ್ ಹಾಕೇ ಇಲ್ಲ, ಬ್ಲಾಗ್ ಮಾಡಿನೂ ಇಲ್ಲ, ವಿಡಿಯೋಸ್ನ ಮಾಡಿಲ್ಲ. ನೋಡೋಣ್ರಿ ಮತ್ತು ಇನ್ಮ್ಯಾಗ ಹಾಕ್ತೇನೆ. ಈ ಸರಿ ಪಂಚಮಿ ಅಂತೂ ಏನೂ ಮಾಡಲೇ ಇಲ್ಲ ರೀ ಮನ್ಯಾಗ. ಬೇಸನ್ ಉಂಡೆ ಮಾಡಾತಿದ್ದೆ ಅವತ್ತು, ವಿಡಿಯೋ ಮಾಡ್ಬೇಕಂದೆ, ಅವತ್ತು ಆಕಿಗೆ ಆರಾಮಿಲ್ಲ ಅಂಥೇಳಿ ಮಾಡಲೇ ಇಲ್ಲ. ಹಂಗೆ ರಾತ್ರಿ ಅಷ್ಟು ಮಾಡಿಟ್ಟು ಬೆಳಿಗ್ಗೆ ಎದ್ದು ಹುಬ್ಳಿಗೆ ಹೋಗ್ಬಿಟ್ವಿ ನಾವು. ನಮ್ಮ ತಮ್ಮ ಬಂದಿದ್ದ ಕರ್ಯಾಕ, ನಮ್ಮ ತಮ್ಮನ ಜೋಡಿ ಹುಬ್ಳಿಗೆ ಹೋಗಿ ತೋರಿಸ್ಕೊಂಡು ಮತ್ತು ಒಂದು ಎಂಟು ದಿವಸ ಅಲ್ಲೇ ರೆಸ್ಟ್ ಮಾಡಿ ನಿನ್ನೆ ಬಂದೀವಿ ರೀ ನಾವು ಊರಿಗೆ. ವಿಡಿಯೋ ಎಡಿಟ್ ಮಾಡ್ಬೇಕಂತ ಹೇಳಿದ್ರೆ ಇನ್ನೂ ತನಕ ನನಗೂ ಮಾತಾಡೋಕ್ಕೂ ಆಗವಲ್ದು ರೀ, ಗಂಟ್ಲೆಲ್ಲ ಕೆರ್ಸಾತೈತಿ.
ಹುಡುಗರ್ಗೆ ಆರಾಮಿಲ್ಲ ಅಂತ ಹೇಳಿದ್ರೆ ಕೈನ ಮುರ್ದಂಗೆ ಆಗಿತ್ತು. ಚಿನ್ನಿಗೆ ಜ್ವರ ಚಾಲು ಆಗಿದ್ದು, ಚಿನ್ನಿಗೆ ಇಲ್ಲೇ ತೋರಿಸಿದ್ವಿ, ಕಮ್ಮಿ ಆಗಲಿಲ್ಲ. ಚಿನ್ನಿದು ಮುಗಿಯೋ ಅಷ್ಟೊತ್ತಿಗೆ ಅಂದ್ರೆ ಚಿನ್ನಿಗೆ ಇದ್ದು ಚುಕ್ಕಿಗೂ ಜ್ವರ ಚಾಲು ಅದು. ಅಕ್ಕಿ ಅಕ್ಕಿ ಹತ್ರ ಹೋಗಬೇಡ ಅಂದ್ರೆ ಕೇಳ್ತಿರ್ಲಿಲ್ಲ, ಹೊಕ್ಕಿದ್ಲ. ಹಾಗಾಗಿ ಅಕ್ಕಿಗೆ ಚಾಲು ಅದು. ಅವರಿಬ್ಬರಿಂದ ನನಗೂ ಚಾಲು ಆತು. ಈಗ ಮೂರು ಮಂದಿ ಆರಾಮಾಗೀವ್ರಿ. ಚಿನ್ನಿ ಸಾಲಿಗೆ ಹೋಗ್ಯಾಳ ಇವತ್ತಿಂದ. ಒಂದು ಎಂಟು ಹತ್ತು ಹತ್ತು ದಿನ ಆಗಿತ್ತು ರೀ ಚಿನ್ನಿ ಸಾಲಿ ಬಿಡಿಸಿ, ಆರಾಮಿಲ್ಲ ಅಂಥೇಳಿ ಚಿನ್ನಿ ಸಾಲಿಗೆ ಹೋಗ್ಯಾಳ. ಚುಕ್ಕಿ ಈಗ ಮಕ್ಕೊಂಡಾಳ. ಹಂಗಂಥೇಳಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೇನಿ. ಅರ್ಬಿ ಒಗಿಬೇಕ್ರಿ, ಅಡುಗೆ ಎಲ್ಲ ಮಾಡೀನಿ, ಪೂಜೆ ಅದೆಲ್ಲ ಆಗೈತಿ. ಅರ್ಬಿ ಹೊಕ್ಕೊಂಡು ಮತ್ತೆ ನಾನು ನಿಮ್ಗೆ ಸಿಗ್ತೇನೆ. ಅರ್ಬಿ ಎಲ್ಲ ಒಕ್ಕೊಂಡೇರಿ. ಇವನೊಂದಿಷ್ಟು ಒಣಗಿ ಹಾಕ್ಬೇಕು. ಚಿನ್ನಿ ಬರೋ ಟೈಮ್ ಆಗೈತಿ ಹಂಗಂತೇಳಿ ರಿಕ್ಷಾ ಬರ್ತೈತೇನಂತೇಳಿ ನೋಡಿದೆ, ಇನ್ನೂ ರಿಕ್ಷಾ ಬಂದಿಲ್ಲ. ಇವಿಷ್ಟು ಒಣಗಿ ಹಾಕೊಂಬರ್ತೇನೆ ರೀ. ಚುಕ್ಕಿ ಹೇಳ್ತಾಳೆ ಮತ್ತೆ.
ಮದಿ ಮಾಡ್ಕೋತಿ?
ನೋಡ್ರಿ, ಚುಕ್ಕಿನೂ ಎದ್ಲ.
ಹಾಂ, ಯಾರು ಮದಿ ಮಾಡ್ಕೋತಿ?
ದನ ಮಾಮ, ದನ ಮಾಮನ ಏನ್ ಮಾಡುದ?
ಹೊಡಿದವನು.
ಒಂದೆರಡು ಕೊಡೋದು.
ದನ್ನು ಮಾಮನ್ ಹೊಡೀರಿ ಅವನು ಕಟ್ಟಿ ಹಾಕಿ.
ತಪ್ಪು ಮಾಡೋಣ ಅವ್ನು. ದನ ಮಾಮ,
ದನ್ನು ಮಾಮನ್ ಕಟ್ಟಿ ಹಾಕಿ ಹೊಡೀರಿ.
ಹ್ಮ್ ದನ ಮಾಮನ ಹಾಪ್ ಮಾಡೋಣ, ಹೊಡಿನ ಅವ್ನು. ದನ ಮಾಮನ ಬಡಿನ ಬೇಡ. ಯಾರು ಮದ್ವೆ ಮಾಡ್ಕೋತಿ? ದನ ಮಾಮ
ಬೀಳ್ತಿ ಅಲ್ಲಿ.
ಚುಕ್ಕಿನ ದನ್ನು ಮಮ್ಮನ ಮದುವೆ ಮಾಡ್ಕೊತಾಳ ಅಂತ ಹೇಳಾಕತ್ತಿದ್ಲು ರೀ. ಹಾಗಾಗಿ ಕಾಡ್ಸಾಕತ್ತಿದ್ವಿ ಆಕಿಗೆ. ಔಷಧ ಹಾಕ್ತೇನೆ ಅಂದ್ರೆ ನೋಡ್ರಿ ಹೆಂಗೆ ನಾಟಕ ಮಾಡ್ತಾಳೆ. ಎಚ್ಚರದಾಳ, ಔಷಧ ಹಾಕ್ತೇವೆ ಅಂತ ಕೈಯಾಗ ತೊಗೊಂಡ್ಕೂಡ್ಲೆ ಮಕ್ಕೊಂಡಂಗೆ ಮಾಡ್ತಾಳೆ.
ಮಕ್ಕೊಂದ ಚಿಕ್ಕ ಮಕ್ಕೊಂದ ಔಷಧ ಬ್ಯಾಡ ಬಿಡ, ಮಕ್ಕೊಂದ ಆಕಿ. ಅವ ಕಣ್ ತೆರ್ಲ ಬಾ, ಕಣ್ ತೆರ್ಲ. ಔಷಧ ಹಾಕ್, ಔಷಧ ಹಾಕ ಬಾ, ಔಷಧ ಹಾಕಂಗಾರ.
ಔಷಧ ಹಾಕ್ರಿ, ತಗೋರಿ ಇಲ್ಲಿ ಹಿಡ್ರಿ, ಇಲ್ಲ ಐತ್ ನೋಡು.
ಹ್ಞೂ ಮಕ್ಕೋತಾಳ ಆಕಿ. ಮಕ್ಕೊಂದ್ ಮಕ್ಕೊಂದ್ ಬಿಡು, ಬೇಡ.
ಮಕ್ಕೋತೆ ಇಲ್ಲ?
ಮಕ್ಕೊಂದ ಕಣ್ ಮುಚ್ಚಿಲ್ಲ, ಕಣ್ ಮುಚ್ಚಿಲ್ಲ. ಬೇಡ, ಔಷಧ ಬೇಡ ಹಂಗಾರ, ಮಕ್ಕೋ.
ಕಣ್ಮುಚ್ಚಿ ಮತ್ತೆ ಕಣ್ಮುಚ್ಚೆ ಮಕ್ಕೋ.
ಹ್ಞೂ ಮಕ್ಕೋ ಹಂಗಾರ, ಮಕ್ಕೋ ಮಕ್ಕೋ ಗಪ್ ಮಕ್ಕೋ, ಕಣ್ ಮುಚ್ಚ, ಕಣ್ ಮಕ್ಕೋ ಮಕ್ಕೋ ಮಕ್ಕೋ. ಹಾಂ ಮಕ್ಕೋ. ಆ
ಔಷಧ
ಬೇಡ ಬೇಡ ಬೇಡ, ಸಾಕು. ಮಕ್ಕೊಂದ ಬಿಡ್ತಾಳ ಹುಡುಗಿ.
ನೋಡೋಣ ಸರಿ, ಇಲ್ಲ ಮಕ್ಕೊಂಡಾಳ, ಕಣ್ಮುಚ್ಚಾಳ.
ಹಾಂ ಕಣ್ ಮುಚ್ಚ ಆಕಿ.
ಅವ್ವ ಅವ್ವ ಅವ್ವ, ಇಲ್ಲೇ ಅದನ್ನ.
ಮಕ್ಕೋತಾಳ ಆಕಿ, ಜೂಜು ಮಾಡ್ತಾಳ.
ಎಷ್ಟು ನಾಟಕ ಐತಿ ನೋಡ್ರಿ ಇದು, ಈಟ ಐತಿ.
ಮಕ್ಕೊಂದು ಮಕ್ಕೊಂದು ಔಷಧ ಬೇಡ.
ಕಣ್ಣು ನೋಡೋಣ, ಕಣ್ಣು ಮುಚ್ಚಾಳ ನೋಡೋಣ.
ಕಣ್ ಮುಚ್ಚಾಳ ನೋಡು, ಕಣ್ ಮುಚ್ಚಳ.
ಮತ್ತೆ ತಗಲ್ ತಗಲ್.
ತಗದ್ಲ ತಗೊಂಬ ಔಷಧ.
ಈಗ ಶ್ರಾವಣ ಇರೋದ್ರಿಂದ ಗುಡ್ಡಕ್ಕೆ ಹೋಗಿ ಬಂದ್ರಾತಂಥೇಳಿ ನಮ್ಮ ಮನೆಯವರು ರೆಡಿಯಾಗಿದ್ದರು. ಅವ್ರ ಜೋಡಿ ನಾನು ಬರ್ತೀನಿ ಅಂಥೇಳಿ ನಾನು ಹೋಗಿದ್ದೆ. ಚಿನ್ನಿಗೂ ಮತ್ತು ಚುಕ್ಕಿಗೂ ಮನ್ಯಾಗ ಬಿಟ್ಟೇವ್ರಿ. ಚಿನ್ನಿದು ಹೋಮ್ವರ್ಕ್ ಭಾಳ ಇತ್ತು, ಆಕಿ ಬರ್ಯಾಕತ್ತಿದ್ಲ, ಹಾಗಾಗಿ ಚಿನ್ನಿಗೆ ಬಿಟ್ವಿ. ಚುಕ್ಕಿ ಪಾಳ್ಯಾಗ ನಿಂದ್ರಂಗಿಲ್ಲ ರೀ, ಒಳಗೆ ದರ್ಶನ ಮಾಡಕ್ಕೆ ಬಿಡಂಗಿಲ್ಲ. ಇವ್ರ ಜೋಡಿ ಹೋದ್ರೆ ಬರೀ ದರ್ಶನ ಆಗ್ಲಾರ್ದ ಹಂಗೆ ಬರೋದಾಕೈತಿ. ಹಂಗಂಥೇಳಿ ಚಿನ್ನಿಗೆ ಮತ್ತು ಚುಕ್ಕಿಗೆ ಇಬ್ಬರಿಗೂ ಬಿಟ್ಟು ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರು ಹೋಗಿದ್ವಿ. ಅಮ್ಮನ ಜೋಡಿ ಅವ್ರ ಮನ್ಯಾಗಿದ್ರು. ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು ರೀ ನಾವು ಇಲ್ಲಿಂದ ಹೋಗುವಾಗ. ಹೊಳ್ಳಿ ಮನೆಗೆ ಬಂದಾಗ ಎಂಟು ಗಂಟೆ ಆಗಿತ್ತು ರೀ ರಾತ್ರಿ. ಇಲ್ಲೇ ಸಮೀಪ ಇದ್ರೂ ಹಿಂಗಾತು. ಯಾಕಂತ ಹೇಳಿದ್ರೆ ಮಧ್ಯಾಹ್ನ ಪೂಜೆ ಸ್ಟಾರ್ಟ್ ಆಗಿಬಿಡ್ತು ರೀ ನಾಲ್ಕೂವರೆಗೆ. ಸಂಜೆ ಪೂಜೆ ಚಾಲು ಆತು. ನಾಲ್ಕೂವರೆಗೆ ಚಾಲು ಆಗಿದ್ದ ಪೂಜೆ ಎಂಟು ಗಂಟೆ ಏಳುವರೆ ತನಕ ಒಳಗೆ ಬಿಡಲಿಲ್ಲ. ಏಳುವರೆಗೆ ಬಿಟ್ರೆ ಮತ್ತು ನಾವು ದರ್ಶನ ಮಾಡ್ಕೊಂಡು ಮನೆಗೆ ಬರ್ಬೇಕಾದ್ರೆ ಎಂಟು ಗಂಟೆ ಆತು. ಒಂದು ಅರ್ಧ ತಾಸು ಜಲ್ದಿ ಹೋಗಿದ್ರೆ ನಮ್ಮದು ಲಘು ದರ್ಶನ ಆಕಿತ್ತು ರೀ. ಸ್ವಲ್ಪ ಮನ್ಯಾಂದೆಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋಣಂತ ಹೇಳಿ ಹೋದ್ವಿ. ಹೋಗೋತನ ಅಂದ್ರೆ ಈಗ ನೋಡಿರಿ ಇಷ್ಟು ಬಿಸಿಲೈತಿ. ಹೊಳ್ಳಿ ಬರ್ಬೇಕಾದ್ರೆ ನಾವು ಕತ್ತಲ್ದಾಗ ಬಂದೇವಿ. ಎಂಟು ಗಂಟೆ ಆಗಿತ್ತು ಹೊಳ್ಳಿ ಬಂದಾಗ. ಇದು ನೋಡಿರಿ ಪಾಳ್ಯದಾಗ ನಿಂತಿದ್ವಿ. ಮಂಗೆ ಎಲ್ಲ ಎಷ್ಟು ಚಂದ ಮಕ್ಕೊಂಡಾವ ಒಂದೊಂದು ಕಂಬಕ್ಕೆ ಒಂದೊಂದು ಮಂಗೆ. ಯಾರ ಕೈಯಾಗ ಬಾಳೆಹಣ್ಣು ನೋಡ್ತಾವ ಅವ್ರ ಕಡೆ ಜಿಗ್ಯಾಕತ್ತಿದ್ದು ರೀ ಅವೆಲ್ಲ. ಎಲ್ಲರೂ ಬಾಳೆಹಣ್ಣು ಮುಚ್ಚಿ ಮುಚ್ಚಿಟ್ಕೊಂಡು ನಿಂತಿದ್ರು. ಒಂದು ನೋಡ್ರಿ ಅಲ್ಲಿ ಒಂದಂತೂ ಎಷ್ಟು ಆರಾಮ ಮಕ್ಕೊಂಡೈತಿ. ನಾವಿಲ್ಲೇ ಒಳಗೆ ಬಂದಿದ್ವಿ ರೀ. ಇಲ್ಲೇ ಭಾಳ ಇಲ್ರಿ ಇನ್ನೇನು ಪಾಳೆ, ಇನ್ನೊಂದು ಎರಡು ಮೂ ಎರಡು ಸಾಲು ಅಷ್ಟೇ ಇತ್ತು ಪಾಳೆ. ಅಷ್ಟೊತ್ತಿಗೆ ನಾಲ್ಕೂವರೆ ಆಗಿಬಿಡ್ತು. ಹಾಗಾಗಿ ನಾವು ಇಲ್ಲೇ ಕುಂದ್ರೋಂಗಾತು. ನಾವು ಪ್ರತಿ ಸತಿ ಬಂದಾಗ ಹೊರಗಿಂದ ಹೊರ್ಗೆ ಹೊಕ್ಕಿರ್ತೀವಿ. ಇವ್ರು ನಮ್ಮ ಮನೆಯವ್ರು ಗದ್ದಲ ಇರೋ ಸಲುವಾಗಿ ಅಲ್ಲೇ ದರ್ಶನ ಮಾಡಿಸಿ ಕರ್ಕೊಂಡು ಹೋಗಿರ್ತಾರೆ. ಅದಕ್ಕೆ ನಾವು ಅಂದು ನಗಾಕತ್ತಿದ್ವಿ, ನಾವು ಯಾವಾಗ ಬಂದಿಲ್ಲೇ ಇಷ್ಟೊತ್ತನ ಕುಂದ್ರಬೇಕು, ನೀವು ಹೊರಗಿಂದ ಹೊರ್ಗೆ ಕರ್ಕೊಂಡು ಹೋಗೋದಕ್ಕೆ ಈ ಸರಿ ಪನಿಷ್ಮೆಂಟ್ ಅಂತ ಹೇಳಿ ದೇವಿ ನಮ್ಗೆ ಇಲ್ಲಿ ಕುಂದ್ರಾಕ ಹಚ್ಚಾಳ ಅಂತೇಳಿ.
ಹಂಗೆ ಕುಂತ್ವಿ ಅಲ್ಲೇ. ಮತ್ತು ಎಂಟು ಏಳುವರೆಗೆ ಬಿಟ್ರೆ ಒಳಗೆ. ಈಗ ಶ್ರಾವಣ ಆಗಿರೋದ್ರಿಂದ ಪಾಲ್ಕಿ ಇರ್ತೈತೆ ರೀ, ಸಂಜೆಗೂ ಪಲ್ಲಕ್ಕಿ ಇರ್ತೈತಿ, ಬೆಳಿಗ್ಗೆ ಪಲ್ಲಕ್ಕಿ ಇರ್ತೈತಿ. ನೋಡಿರಿ, ಹಿಂಗಾಗಿತ್ತು ರೀ ನಾವು ಹೊರಗೆ ಬಂದಾಗ. ನಮ್ಮ ದರ್ಶನ ಮಾಡ್ಕೊಂಬಂದಾಗ ಹೊರಗೆ ಇಷ್ಟು ಟೈಮ್ ಆಗಿತ್ತು. ನಮ್ಮ ಅಮ್ಮನೂ ಫೋನ್ ಮಾಡಾಕತ್ತಾರ. ನಮ್ಮ ಚುಕ್ಕಿ ನಮ್ಮನ್ನು ಬಿಟ್ಟಿರೋದು ಕಮ್ಮಿ ರೀ, ಅಳ್ತಾಳೆ ಭಾಳ. ನೋಡೋಣ, ನಾವು ಜಲ್ದಿ ಬರ್ತೇವೆ ಅಂತ ಹೇಳಿ ಬಂದ್ವಿ, ಲಘು ದರ್ಶನ ಮಾಡ್ಕೊಂಡು ಹೋದ್ರಾತಂತೇಳಿ. ಲೇಟ್ ಆತು. ನೋಡಿರಿ, ಅಂಗಡಿ ಎಲ್ಲ ಎಷ್ಟು ಚಂದ ಕಾಣ್ತಾವೆ ರಾತ್ರಿ ಹೊತ್ತು ಲೈಟ್ನ್ಯಾಗ, ಬೆಳಕ್ನ್ಯಾಗ ಏನು ಕಾಣಿಸ್. ನಮ್ಮ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ.